ವಿದ್ಯಾರ್ಥಿಗಳೇ, 10ನೇ ತರಗತಿಯ ಗಣಿತದಲ್ಲಿ ಸಮಾಂತರ ಶ್ರೇಢಿಯ 2024ರಲ್ಲಿ ನಡೀತಕ್ಕಂಥ ಪರೀಕ್ಷೆಯಲ್ಲಿ ಅನ್ವಯಿಕ ಪ್ರಶ್ನೆಯಾಗಿ ಬರ್ಬೋದು ಅಂತಕ್ಕಂಥದ್ದು ಪ್ರಶ್ನೆಯನ್ನು ನಾನು ತಗೊಂಡಿದ್ದೀನಿ. ಸಮಾಂತರ ಶ್ರೇಢಿಯ ನಾಲ್ಕು ಪದಗಳ ಮೊತ್ತ 50 ಹಾಗೂ ಈ ಪದಗಳಲ್ಲಿ ದೊಡ್ಡ ಪದವು ಚಿಕ್ಕ ಪದದ ನಾಲ್ಕರಷ್ಟಿದ್ದರೆ ಆ ಪದಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಯಾವಾಗಲೂ ಕೂಡ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ಮೊದಲು ಕ್ಲೀನಾಗಿ ಓದ್ಕೊಳ್ಳೋಣ. ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು. ಮೊದಲನೇದು ನಾಲ್ಕು ಪದಗಳು. ನಾಲ್ಕು ಪದಗಳನ್ನು ತಗೊಂಡ್ರೆ ಎ ಮೈನಸ್ 3d ಹಾಗೂ ಎ ಪ್ಲಸ್ ಡಿ ಮತ್ತು, sorry, A minus D, A plus D, ಇನ್ನೊಂದು ಎ ಪ್ಲಸ್ 3d. ಇದು ನಾಲ್ಕು ಪದಗಳು ಇರ್ತಕ್ಕಂಥದ್ದು. ಇದರಲ್ಲಿ ನಾಲ್ಕು ಪದಗಳ ಮೊತ್ತ ಅಂತ ಕೊಟ್ಟಿದ್ದಾನೆ. ನಾವು ನಾಲ್ಕು ಪದಗಳ ಮೊತ್ತ A minus 3d, A minus D, A plus D, A plus 3d is equal to 50ನ್ನು ಕೊಟ್ಟಿದ್ದಾನೆ. ಅಲ್ಲಿಗೆ minus D plus D cancel, minus 3d plus 3d cancel, ಉಳಿತಕ್ಕಂಥದ್ದು A A A ಅಂದರೆ ನಾಲ್ಕು ಎ, ನಾಲ್ಕು ಎ is equal to 50. ಅಲ್ಲಿಗೆ ಎ is equal to 50 by ನಾಲ್ಕಾತು. ಎರಡು ಎರಡಲೆ ಎರಡು ಇಪ್ಪತ್ತೈದಲೆ, ಅಂದರೆ ಇಂಪ್ಲಾಯ್ಸ್ ಎ ಬೆಲೆ ನಮಗೆ 25 ಬೈ 2 ಸಿಕ್ತು, ಒಂದಾಯಿತು. ನೆಕ್ಸ್ಟು ಈ ಪದಗಳಲ್ಲಿ ದೊಡ್ಡ ಪದವು ಚಿಕ್ಕ ಪದದ ನಾಲ್ಕರಷ್ಟು ಇದ್ದರೆ ಆ ಸೆಂಟೆನ್ಸನ್ನು ನಾವು ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥದ್ದು ಏನಿದೆ? ದೊಡ್ಡ ಸಂಖ್ಯೆ, ಪ್ರಶ್ನೆಯ ಪ್ರಕಾರ ದೊಡ್ಡ ಸಂಖ್ಯೆ is equal to ಚಿಕ್ಕ ಸಂಖ್ಯೆಯ ನಾಲ್ಕರಷ್ಟು, ಅಂದರೆ ನಾಲ್ಕು ಎಂಟು. ದೊಡ್ಡ ಸಂಖ್ಯೆ ಅಂದರೆ ಎ ಪ್ಲಸ್ 3d, ನಾಲ್ಕು. ಚಿಕ್ಕ ಸಂಖ್ಯೆ ಅಂದರೆ ಎ ಮೈನಸ್ 3d. ಈಗ A plus 3d is equal to ನಾಲ್ಕು ಎ ಮೈನಸ್ 12d. ಈಗೇನು ಮಾಡೋಣ? ಎನ ಇಲ್ಲೇ ಈ ಕಡೆಯಿಂದ ತೊಗೊಳ್ಳೋಣ, ಇದನ್ನು ಈ ಕಡೆ ತೊಗೊಳ್ಳೋಣ, ಇಂಟರ್ಚೇಂಜ್ ಮಾಡ್ಕೊಳ್ಳೋಣ.
ನಾಲ್ಕು ಎ ಮೈನಸ್ ಎ, 3d ಅಂದರೆ ಇದನ್ನು ಈ ಕಡೆಗೆ ತಂದೀವಿ, ಮೈನಸ್ ಆಯಿತು, ಇದು ಈ ಕಡೆಗೆ ಹೋಯ್ತು ಅಂದರೆ 3d plus 12d. ಅಲ್ಲಿಗೆ 3a is equal to 15d ಆಯಿತು. ಅಲ್ಲಿಗೆ a is equal to 15 by 3 into d, ಮೂರ ಒಂದಲೇ ಮೂರೈದಲೇ. ಅಂದರೆ ನಮಗೆ ಬರ್ತಕ್ಕಂಥ ಬೆಲೆ ಏನಾಗುತ್ತೆ? A is equal to 5d ಆಯಿತು. ಹಾಗಾದರೆ ಎ ಬೆಲೆ ನಮಗೆ ಸಿಕ್ಕಿದೆ. ಎ ಬೆಲೆ ಎಷ್ಟು? 25 ಬೈ 2 is equal to 5d. ಅಲ್ಲಿಗೆ ಮೂರನೇ ಬೆಲೆ ತಗೊಳ್ಳೋದಾದರೆ ಎಷ್ಟಾಗುತ್ತೆ ನಮಗೆ? ಐದಿದೆ, ಐದ ಒಂದಲೇ ಐದು ಐದಲೇ, ಅಂದರೆ ಡಿವೈಡ್ ಬೈ ಒನ್ ಇದೆ ಅಂತ ಇಟ್ಕೊಂಡ್ರೆ ಅಲ್ಲಿ ನಮಗೆ ಡಿ ಬೆಲೆ 5/2 ಆಯಿತು, ಎ ಬೆಲೆ 25/2 ಆಯಿತು. ಹಾಗಾದರೆ ನಮಗೆ ನಾಲ್ಕು ಪದಗಳು ಯಾವ್ಯಾವುದು ಕೊಟ್ಟಿರ್ತಕ್ಕಂಥದ್ದು? ನಾಲ್ಕು ಪದಗಳು ನಾವು ತಗೊಂಡಿರ್ತಕ್ಕಂಥದ್ದು. ಮೊದಲನೇ ಪದ ಎ ಮೈನಸ್ 3d, ಅಂದರೆ ಎ ಪದ 25 by 2 minus 3 into D ಪದ 5/2 is equal to 25 by 2, 15 by 2 implies ಎರಡು ಲಾಸ ತಗೊಂಡ್ರೆ 25 ಮೈನಸ್ 15, 0, 1, 2, ಎರಡ ಒಂದಲೇ ಎರಡು ಐದಲೇ. ಮೊದಲನೇ ಪದ ನಮಗೆ ಐದಾಯಿತು. ನೆಕ್ಸ್ಟ್ ಪದ ಎ ಮೈನಸ್ ಡಿ, ಎ ಪದ 25 ಬೈ 2, ಡಿ ಪದ 5/2 is equal to ಎರಡು ಲಾಸ ತಗೊಂಡ್ರೆ 25 ಮೈನಸ್ 5 is equal to 20 by 2 is equal to 10ಆಯಿತು. Next A plus D 25 by 2 plus 5 by 2, ಅಲ್ಲಿ ಲಾಸ ತಗೊಂಡ್ರೆ 25 ಪ್ಲಸ್ 5 is equal to 30 by 2, 15. Next A plus 3d is equal to 25 by 2 plus, ಇಲ್ಲಿ ಮೇಲ್ಗಡೆ ಇರೋದು ಪ್ಲಸ್ ಆಗುತ್ತೆ ಅಷ್ಟೇ, 15 ಬೈ 2, 25 ಪ್ಲಸ್ 15 ಬೈ 2, 40 by 2 is equal to 20. ಅಲ್ಲಿಗೆ ನಾಲ್ಕು ಪದಗಳು 5, 10, 15, 20 ಈ ಪದಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇದಿಷ್ಟನ್ನು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.